ಯಾಕೆ ಮಾತಾಡ್ತೀರಿ?
ಇದಾವು.
ಉತ್ತರ ಅಲ್ಲ, ಅಲ್ಲಿ ಉತ್ತರ ಕೊಡ್ತಾರಲ್ಲ, ನೀವು ನೀವು ಯಾಕೆ
ಇದು ಪೂರ್ತಿ ಹಿಂದೂ
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತೀರಿ?
ಅಧ್ಯಕ್ಷರೇ, ಇದು ಹಿಂದೂ ಸಾರ್ವಜನಿಕ
ಮಡಿಕೇರಿಲಿ ದಸರಾ ಹಬ್ಬ
ಅಧ್ಯಕ್ಷರೇ,
ಗಣಪತಿಯನ್ನ ಉದ್ದೇಶ ಇಟ್ಟುಕೊಂಡು ಈ
ಪ್ರತಿಪಕ್ಷ ಮಾತಾಡ್ತಿದ್ದಾರೆ, ನಂತರ
ಮೈಸೂರು ಮುಗಿಸ್ಕೊಂಡು
ಕಾ ಈ ಕಾಯ್ದೆ
ಮಾತಾಡಿ.
ಸಾವಿರ ಸಾವಿರ ಜನ
ತರ್ತಾ ಇದ್ದಾರೆ.
ಆಯ್ತು,
ಬರ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ನೀವು DJ ಬಗ್ಗೆ ಮಾತಾಡ್ತೀರಿ, ದಿವ್ಸಕ್ಕೆ ಐದು ಸಲ ಒದರ್ತಾರೆ. ನಮ್ಮೆಲ್ಲ ಮಕ್ಕಳ ಶಿಕ್ಷಣ ಕೆಟ್ಟ ತೊಂದರೆ ಆಗ್ತಾ ಇದೆ.
ಸರಿ,
ಅದಕ್ಕೆ ಡಿಸಿಮಲ್ ಇಲ್ಲ ಪೊಲೀಸ್ ಇಲಾಖೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಇಷ್ಟೇ ಮೈಕು ಇಷ್ಟೇ ಸೌಂಡ್ ಇರ್ಬೇಕಂತೇಳಿ.
ಆಯ್ತಾ ಇಲ್ಲ? ಒಂದ್ ಸೆಕೆಂಡ್, ನೀವು ವಿಚಾರವನ್ನು ಹೇಳಿದ್ದೀರಿ, ಕುತ್ಕೊಳ್ಳಿ ಈಗ. ಓಕೆ.
ಅವರಿಗೆ ಒಂದು ಕೋಮಿನವ್ರಿಗೆ ಐದು ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದರೆ ಡಿ ಜೆದು ನಿಮ್ಗೆ ಭಾಳ ಬ್ಯಾನೆ ಆಗ್ತದೆ. ಇದು ಇದು ಒಳಗ ಒಳಗೆ ಇರುವಂಥ ಸತ್ಯ. ಅದಕ್ಕೆ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನು, ಸಾರ್ವಜನಿಕ ಸಭೆಗಳನ್ನು, ಜನಪರ ಹೋರಾಟಗಳನ್ನು ಹತ್ತಿಕ್ಕುವಂಥದ್ರ ಸಲುವಾಗಿ ಏನು ಬಿಲ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ. ನನಗನ್ನಿಸ್ತದೆ ನಮ್ಮ ವಿರೋಧ ಪಕ್ಷದ ನಾಯಕರು ಇದನ್ನು ಒಪ್ಕೋತಾರೆ. ಯಾಕಂದರೆ ನಾನು ಈಗಾಗಲೇ ನಮಗೆಲ್ಲ ಹೇಳದಂತೆ ನೋ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಲೀಡರ್ ಇರೋದ್ರಿಂದ ಆರ್ ಅಶೋಕ್ ಅವರು ಸಹ ಇದಕ್ಕೆ ಸಹಮತ ಇದೆ ಅಂತ ತಿಳ್ಕೊತೀನಿ.
ಒಂದೇ ನಿಮಿಷ ಪಾಟೀಲ್ರೇ, ಅವ್ರಿಗೇನ್ ಕೇಳ್ತಾರೆ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.